ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು shivmogga zoo ಮತ್ತು safari tavarekoppa ಈ ಒಂದು ಝೂವನ್ನು ನೋಡೋಣ ಬನ್ನಿರಿ. ಇದು ಹುಲಿ ಮತ್ತು ಸಿಂಹಗಳ safari ಗೆ ಫೇಮಸ್ ಆಗಿದೆ ರೀ. ಇದು shivmogga ಸಿಟಿಯಿಂದ ಸುಮಾರು ಒಂದು ಹತ್ತು ಕಿಲೋಮೀಟ್ರ್ ದೂರದಲ್ಲದ ರೀ. ನೀವು ಕಾರ್ ಪಾರ್ಕಿಂಗ್ ಮಾಡಿ ಸ್ವಲ್ಪ ಒಳಗಡೆ ಬಂದರೆ ಟಿಕೆಟ್ ಕೌಂಟರ್ ಸಿಗ್ತದೆ ರೀ. ಈ ಟಿಕೆಟ್ ನಾವು ವಯಸ್ಕರಿಗೆ ಟೂ ಫಿಫ್ಟಿ ವಿತ್ zoo ಅನ್ನು ನೋಡಲಿಕ್ಕೆ ಮತ್ತು safari ಫೀ ಎರಡು ಕೂಡಿ ಟೂ ಫಿಫ್ಟಿಯನ್ನು ಕೊಟ್ಟಿದ್ವಿ. ಟಿಕೆಟ್ ತೊಗೊಂಡು ಸ್ವಲ್ಪ ನೀವು ಮುಂದೆ ಹೋದರೆ ಒಂದು ಬೋರ್ಡ್ ಹಚ್ಚಿದ್ದಾರೆ ರೀ. ಇಲ್ಲಿ ನೀವು ಪ್ರಾಣಿಗಳನ್ನು ದತ್ತು ಕೂಡ ತಗೋಬೋದು ಅಂತ ಹೇಳಿದ್ದಾರೆ. ಅದೇ ರೀತಿ ಡೊನೇಟು ಮಾಡ್ಬೋದು ಅಂತ ಹೇಳಿದ್ದಾರೆ. ಸೊ ಪ್ರಾಣಿಗಳನ್ನ ದತ್ತು ತಗೋಬೇಕಾದ್ರೆ ಹೈಯೆಸ್ಟಾಗಿ ನಾವು tiger ಮತ್ತು lion ಚಾರ್ಜ್ ಇದೆ. ಪರ್ ಡೇ ಚಾರ್ಜ್ ಬಂದುಬಿಟ್ಟು ಒನ್ ತೌಸಂಡ್ ಫೈವ್ ಹಂಡ್ರೆಡ್ ಅದ ರೀ. ಹಾಗೆ ನೀವು ಇಯರ್ಲಿ ಅದನ್ನು ದತ್ತು ತಗೋಬೇಕಾದ್ರೆ ಎರಡು ಲಕ್ಷ ಅಂತೇಳಿ ಅವ್ರು ಬರೆದಿದ್ರು. ನೀವು ಹಾಗೆ ಕೆಳಗಡೆ ಮತ್ತು ಎಲ್ಲ ಪ್ರಾಣಿಗಳ ಲಿಸ್ಟ್ ಕೂಡ ಅವ್ರು ಹಾಕಿದ್ರಿ. ಸೊ ಅದನ್ನು ನೋಡಿ ನಾವು ಮುಂದೆ ಹೋಗ್ಬೇಕಾದ್ರೆ ನಿಮ್ಗೆ ಸ್ಟಾರ್ಟಿಂಗ್ ಕೇಜಲ್ಲಿ ಕೆಲವೊಂದು ಬರ್ಡ್ಸನ್ನು ಇಟ್ಟಿದ್ದಾರೆ. ಆ ಬರ್ಡ್ಸನ್ನು ನೋಡ್ಕೊಂಡು ನವಿಲು ಕೂಡ ಇದ್ದು ರೀ. ಆ ನವಿಲನ್ನು ನೋಡ್ಕೋತ ಹಾಗೆ ಮುಂದೆ ಹೋಗ್ಬೋದು. ಸ್ಟಾರ್ಟಿಂಗ್ ಈ ಥರ ಸ್ಮಾಲ್ animals ನ್ನು ಅವ್ರು ಇಟ್ಟಿದ್ದರು ರೀ. ಸ್ಟಾರ್ಟಿಂಗ್ ಮಾತ್ರ ಯಾವುದೇ ರೀತಿಯ ಆದಂತಹ ಸ್ಪೆಷಲ್ ಬರ್ಡ್ಸ್ ಅಂತ ಅವ್ರು ಏನು ಇಟ್ಟಿರಲಿಲ್ಲ ರೀ. ನಮ್ಮ ಲೋಕಲಾಗಿ ಸಿಗುವಂತಹ ಕೆಲವೊಂದು ಬರ್ಡ್ಸು, ರ್ಯಾಬಿಟು ಅವತ್ತನ್ನೇ ಇಟ್ಟಿದ್ರು. ಸೊ ಅದನ್ನು ನೋಡ್ಕೋತ ಹಾಗೆ ಮುಂದೆ ಹೋದರೆ ಮೊಸಳೆಗಳ ಒಂದು ಪ್ಲೇಸ್ ಇತ್ತು ರೀ. ಅಲ್ಲಿ ಸ್ಟಾರ್ಟಿಂಗ್ ಮೊದಲು ಒಂದು ಕೆ ಜಿಯಲ್ಲಿ ಒಂದೇ ಒಂದು ಮೊಸಳೆ ಇತ್ತು ರೀ. ನಾವು ಬಹುಶಃ ಒಂದೇ ಇರ್ಬೋದೇನೋ ಅಂದ್ಕೊಂಡು ಮುಂದೆ ಬಂದ್ವಿ. ಸೊ ನೋಡೋದಕ್ಕೆ ಈ ದೊಡ್ಡ ಕೇಜಲ್ಲಿ ಎರಡು ದೊಡ್ಡ ಮೊಸಳೆಗಳಿದ್ವಿ. ಅದೇ ರೀತಿ ಅದ್ರ ಮಕ್ಕಳು ಕೂಡ ಅಲ್ಲಿ ಓಡಾಡ್ತಾ ಇದ್ವಿ. ಮತ್ತು ನೋಡಿ ಖುಷಿನೂ ಆಯ್ತು. ಬಟ್ ಅಲ್ಲಿ ಸ್ಮೆಲ್ ಕೂಡ ಅಷ್ಟೇ ಗಲೀಜಾಗಿ ಬರ್ತಾಯಿತ್ತು. ಸೊ ಕೆಲವೊಂದು ಹೊತ್ತು ಅವೆಲ್ಲ ಆಟ ಆಡತ್ತಿದ್ದು. ಅದನ್ನು ನಿಂತು ನೋಡಿ ನಾವು ಮುಂದೆ ಹೋಗ್ಬಿಟ್ವಿ. ಅಲ್ಲಿ ಮೊದಲು ಇದ್ದಂಥ ಮೊಸಳೆಗೆ ಏನೋ ಪೆಟ್ಟಾಗಿತ್ತಂತೆ ರೀ. ಸೊ ಅದಕ್ಕೆ ಟ್ರೀಟ್ಮೆಂಟ್ಗಾಗಿ ಅದನ್ನು ಬೇರೆ ಸೆಲ್ಲಲ್ಲಿ ಹಾಕಿದ್ರು. ಇಲ್ಲಿ ಈ ಎಲ್ಲ ಮೊಸಳೆಗಳಿಗೆ ಫಿಶ್ಗಳನ್ನು ಹಾಗೆ ಎಸೆದಿದ್ರು ರೀ. ಸೊ ಹಾಗಾಗಿ ಅಲ್ಲಿ ಸ್ಮೆಲ್ ಕೂಡ ಭಾಳ ಬರ್ತಾಯಿತ್ತು. ಸೊ ನಿಮ್ಗೆ ಮುಂದೆ ಡಿಫ್ರೆಂಟ್ ಟೈಪ್ಸ್ ಆಫ್ ಜಿಂಕೆಗಳು ಕಾಣಿಸ್ತಾವ್ರಿ. ತುಂಬಾ ನೀಲಗಾಯಿಗಳು ಇದ್ದು ಅಲ್ರಿ. ಇವೆಲ್ಲ ನೀಲಗಾಯು, ಹಾಗೆ ಕೋಣ ಇದ್ದು ರೀ, ನರಿ, ತೋಳ, ಮಂಕಿ ಮತ್ತು ಕಾಡು ಬೆಕ್ಕು ಕೂಡ ಒಂದು ಇಟ್ಟಿದ್ದರು. ಮತ್ತು ಬಿಯರ್ ಇದ್ದು ಒಂದು ಮೂರು. ಸೊ ಅವನ್ನೆಲ್ಲ ನೀವು ಮುಂದೆ ನೋಡಿ ಎಂಜಾಯ್ ಮಾಡ್ಬೋದು.
ಇಲ್ಲಿದ್ದಂತಹ ತೋಳುಗಳು ಮಾತ್ರ ಭಾರಿ ಆ್ಯಕ್ಟಿವ್ ಆಗಿದ್ದು. ಸೊ ನಮ್ಮನ್ನೆಲ್ಲ ನೋಡಿ ಅವು ಕೂಡ ಬಂದು ಚೆನ್ನಾಗಿ ರೆಸ್ಪಾನ್ಸ್ ಕೊಡತ್ತಿದ್ರು ರೀ ನಮ್ಗೆ. ಒಮ್ಮೆ ಹುಡುಗರ ಕೈಯಲ್ಲೆಲ್ಲ ಇಟ್ಟಲ್ಲೆಲ್ಲ ಬಂದು ಅಟ್ಯಾಕ್ ಮಾಡ್ದಂಗೆ ಮಾಡ್ತಾಯಿದ್ವಿ. ಸೊ ಮಕ್ಕಳು ನೋಡಿ ತುಂಬಾ ಖುಷಿಪಟ್ಟರು. ಇಲ್ಲಿ ಒಂದೇ ಒಂದು ಕಾಡು ಬೆಕ್ಕನ್ನು ಇಟ್ಟಿದ್ರಿ. ಬಟ್ ಕಂಪ್ಲೀಟ್ ಗ್ಲಾಸು ಬ್ಲ್ಯಾಕ್ ಮಾಡಿ ಅಷ್ಟೇ ಹೋಲನ್ನು ಕಾದು ಅದ್ರೊಳಗನೆ ಆ ಬೆಕ್ಕು ನಮ್ಮನ್ನು ನೋಡ್ತಾ ಇತ್ರಿ. ಸೊ ನೆಕ್ಸ್ಟ್ ಇಲ್ಲಿ ಬಿಯರ್ಸ್ ಇದ್ದು ಕರಡಿಗಳು, ಅವತ್ತನ್ನ ಜಸ್ಟ್ ಓಪನ್ ಮಾಡಿದ್ರೇನೋ, ನಾವು ಬೆಳಗ್ಗೆನೇ ಹೋಗಿದ್ವಿ ಸ್ವಲ್ಪ. ಸೊ ಹಿಂಗಾಗಿ ಅವು ಕೂಡ ಭಾರಿ ಆ್ಯಕ್ಟಿವ್ ಆಗಿದ್ದರು, ಓಡಾಡ್ತಿದ್ವು ಅಲ್ಲೆಲ್ಲ. ಸೊ ಅದನ್ನು ನೋಡಿ ಭಾಳ ಖುಷಿ ಆಯಿತು. ನೀವೇನಾದರೂ ಝೂಕು ಅಥವಾ safari ಗೂ ಹೋಗ್ಬೇಕನ್ನೋದು ಪ್ಲ್ಯಾನ್ ಮಾಡಿದ್ರೆ ರೀ, ಬೆಳಗಿನ ಜಾವ ಒಂದು ಹತ್ತರಿಂದ ಹನ್ನೆರಡು ಗಂಟೆ ಒಳಗೆ ಹೋಗಬೇಕು. ಅದೇ ರೀತಿ ಸಾಯಂಕಾಲ ಹೋದ್ರೂ ತುಂಬ ಒಳ್ಳೆಯದಾಗ್ತದೆ ರೀ, ಮೂರು ನಾಲ್ಕು ಗಂಟೆ ಮುಂದೆ. ಯಾಕಂದ್ರೆ ಪ್ರಾಣಿಗಳು ಆ್ಯಕ್ಟಿವ್ ಆಗಿರ್ತವೆ. ಸೊ ನಿಮ್ಗೆ ನೋಡಲಿಕ್ಕೆ ತುಂಬಾ ಖುಷಿ ಆಗ್ತದೆ. ಇಲ್ಲಿ ಒಂದೇ ಒಂದು ಹೈನಾ ಇಟ್ಟಿದ್ರಿ, ಅದು ಒಂದು ಕೇಜಲ್ಲಿ. ಅದೇ ರೀತಿ tiger ಕೂಡ ಕೇಜ್ ಒಳಗಿತ್ತು ಒಂದು. ಬಟ್ ಅದರ ಎಂಟ್ರಿ ಕೂಡ ನಮ್ಗೆ ತುಂಬಾ ಚೆನ್ನಾಗಿ ಸಿಕ್ತ್ರಿ. ನಾವು ಹೋಗೋದಕ್ಕಂದ್ರೆ ಅದು ಗ್ಲಾಸ್ ಹತ್ರನೇ ಬರ್ತಾಯಿತ್ತು. ಸೊ tiger ನ್ನು ನೋಡಿ ತುಂಬಾ ಖುಷಿ ಆಯಿತು, ಎಂಜಾಯ್ ಮಾಡಿದ್ವಿ ಎಲ್ರೂ. ನೆಕ್ಸ್ಟ್ lion ಕೇಜ್ ಇತ್ತು ರೀ. ಬಟ್ ಒಂದೇ lion ಇತ್ತು. ಆ lion ಮಾತ್ರ ತುಂಬ ದೂರ ಹೋಗಿ ಕೂತಿತ್ತು ರೀ. ಸೊ ಹಿಂಗಾಗಿ ನಮ್ಗೆ ನೀಟಾಗಿ ಏನು ಅಲ್ಲಿ ಕಾಣಿಸ್ಲಿಲ್ಲ. ಅದ್ರ ನೆಕ್ಸ್ಟು ಚಿತಾ ಮತ್ತು ಪ್ಯಾಂಥರ್ಸ್ ಇದ್ದು, ಅವು ಆ್ಯಕ್ಟಿವ್ ಆಗಿದ್ದು ರೀ. ಸೊ ಮುಂದ್ಗಡೆನೇ ಅಲ್ಲಿ ಶೆಡ್ ಹಟ್ ಒಳಗೆ ಕೂತಿದ್ದು, ಅದನ್ನ ನೋಡಿ ಕೂಡ ತುಂಬಾ ಖುಷಿ ಆಯಿತು. ಇಷ್ಟೆಲ್ಲ ಪ್ರಾಣಿಗಳನ್ನು ನೋಡ್ಕೊಂಡು ಸೊ ಮುಂದೆ ಹೋದರೆ ನಿಮಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕಡೆಯಿಂದಾನೇ ಒಂದು ಮ್ಯೂಸಿಯಂ ಮಾಡಿದ್ದಾರೆ ರೀ, ಪ್ರಾಣಿಗಳ ಮ್ಯೂಸಿಯಮ್ಮು. ಅಲ್ಲಿ ಎಲ್ಲ ಪ್ರಾಣಿಗಳ ಒರಿಜಿನಲ್ ಸ್ಕಿನ್ ಇರ್ತದೆ ನೋಡ್ರಿ, ಚರ್ಮ. ಆ ಚರ್ಮನ ಯೂಸ್ ಮಾಡಿ ಆ ಥರ ಗೊಂಬೆಗಳನ್ನ ಅಥವಾ ಈ ಥರ ಪ್ರಾಣಿಗಳನ್ನ ಮಾಡಿ ಅವ್ರು ನಿಲ್ಸಿದಾರೆ ರೀ. ಸೊ ನೋಡ್ರಿ, ಈ ಥರ ಒಳಗಡೆ ಈ ಮ್ಯೂಸಿಯಂ ಅದ.
ನೆಕ್ಸ್ಟ್ ನಿಮಗೆ ಇಲ್ಲಿ ಹಿಪ್ಪೋಪೊಟಮಸ್ ರೀ, ಹೇಮು ಮತ್ತು ಆಸ್ಟ್ರಿಚ್ ಸಿಗ್ತಾವ್ರಿ. ಇಷ್ಟು ನೋಡೋದಕ್ಕಂದ್ರೆ ನಿಮ್ಮ zoo ಕಂಪ್ಲೀಟ್ ಆಗ್ತದೆ. ಇಷ್ಟೆಲ್ಲ ಪ್ರಾಣಿಗಳನ್ನು ನೋಡಲಿಕ್ಕೆ ಸುಮಾರು ನಮಗೆ ಒಂದು ಗಂಟೆ ಟೈಮ್ ತೊಗೊತ್ರಿ. ಸೊ ಇಷ್ಟು ನೋಡಿ ನಾವು ಮುಂದೆ safari ಗೆ ಹೋದ್ವು ರೀ. ಆ zoo ಸ್ಟಾರ್ಟಿಂಗ್ ಪಾಯಿಂಟಿಗೆ ಮುಂದ್ಗಡೆನ ರೀ ಕಿಡ್ಸ್ ಪಾರ್ಕ್ ಕೂಡ ಐತ್ರಿ. ಸೊ ಅಲ್ಲಿ ನಿಮ್ಗೆ ಕಿಡ್ಸಿಗೆ ಆಟ ಆಡಲಿಕ್ಕೆ ಕೆಲವೊಂದು ಆ್ಯಕ್ಟಿವಿಟಿ, ಸ್ಲೈಡು ಅವೆಲ್ಲ ಇದ್ದು ರೀ. ಬಟ್ ನಾವು ಹೋದ ದಿನ ಮಳೆ ಆದ ಕಾರಣ ನಾವು ಆ ಪಾರ್ಕಿಗೆ ಏನು ಹೋಗಲಿಲ್ಲ. ಎಲ್ಲ ಒಂದು ಸ್ವಲ್ಪ ಮಣ್ಣು ಹಸಿ ಇದ್ದ ಕಾರಣ ಓನ್ಲಿ zoo ಮತ್ತು safari ಯನ್ನು ಮಾತ್ರ ಮಾಡಿದ್ವು ರೀ. ಈ ಥರ ಬಸ್ಗಳನ್ನು ಅಲ್ಲಿ safari ಯೂಸ್ ಮಾಡ್ತಾರೆ. ಈ ಬಸ್ಸಲ್ಲಿ ಸುಮಾರು ಒಂದು ಇಪ್ಪತ್ತು ಜನ ನಾವು ಕೂತ್ಕೊಂಡು ಹೋಗ್ಬೋದು ರೀ. ಅಲ್ಲಿ ಅವ್ರು ಹೇಳಿದ್ರು ಸ್ಟಾರ್ಟಿಂಗ್ ನಿಮಗೆಲ್ಲ ವೆಜ್ ತಿನ್ನುವಂತಹ ಪ್ರಾಣಿಗಳನ್ನು ಅಥವಾ ವೆಜಿಟೇರಿಯನ್ ಪ್ರಾಣಿಗಳನ್ನ ತೋರಿಸ್ತೀವಿ. ಸೊ ಅಲ್ಲಿ ಸ್ಟಾರ್ಟಿಂಗ್ ನಮ್ಗೆ ಸುಮಾರು ಜಿಂಕೆಗಳು, ನೀಲ್ಗಾಯಿ ಮತ್ತು ಮಂಕಿಗಳು ಕಾಣಿಸಿದ್ವು ರೀ. ಇವೆಲ್ಲ ಓಪನ್ ಸ್ಪೇಸ್ದಾಗ ಬಿಟ್ಟಿದ್ರು. ಈ ಥರದ್ದು ಒಂದಿಷ್ಟು ದೊಡ್ಡ ಏರಿಯಾ ಇತ್ತು. ಸೊ ಆ ಏರಿಯಾದಲ್ಲಿ ಈ ಎಲ್ಲ ಪ್ರಾಣಿಗಳು ಓಟಾಡ್ ಓಡಾಡುತ್ತಿದ್ದು ರೀ. ಊಟಕ್ಕೆಲ್ಲ ಅಲ್ಲಿ ಹಾಕಿದ್ರು. ಸೊ ಅವೆಲ್ಲ ತಿಂತಾ ಇದ್ವು. ಸೊ ಈ ಥರ safari ಸ್ಟಾರ್ಟ್ ಆಗಿತ್ತು ರೀ. ಇದು ನೆಕ್ಸ್ಟು tiger ಇತ್ತು. ಇದನ್ನು ಮಾತ್ರ ಅವ್ರು ಕೇಜ್ ಒಳಗೆ ಹಾಕಿದ್ರು ರೀ. ಒಂದು ದೊಡ್ಡ ಕೇಜ್ ಇತ್ತು. ಸುಮಾರು ಏಳು ವರ್ಷದ tiger ಅಂತ ಇದು. ಮೇ ಬಿ ಆ ರೀಸನ್ಕಾಗಿ ಇದನ್ನು ಹೊರಗಡೆ ಬಿಡಲಾಗಿದ್ರೇನು. ಒಂದೇ ಒಂದು tiger ಇತ್ತು ರೀ. ಮುಂದೆ ಒಂದು tiger ನೋಡಿತ್ತು ರೀ, ಅದು ದೊಡ್ಡ tiger ಇತ್ತು. ಅದು ಮಾತ್ರ ಓಪನ್ ಸ್ಪೇಸ್ ಒಳಗಿತ್ತು. ಇಲ್ಲಿ ನೋಡ್ರಿ ನೀರೊಳಗೆ ಕುಂತದ ನಿಮ್ಗೆ ಕಾಣಿಸ್ತದ. ಸೊ ಅಲ್ಲಿ ಅವ್ರನ್ನ ಡ್ರೈವರ್ ಹೇಳ್ತಾ ಇದ್ದ, ಚೆಕ್ ಮಾಡ್ರಿ ಆ ಕಡೆ ಈ ಕಡೆ ಇರುತ್ತೆ ನೋಡ್ರಿ ಅಂತ ಅನ್ನೋದಕ್ಕೆ ಅಲ್ಲಿ ನೀರೊಳಗೆ ಹೋಗಿ ಕೂತಿತ್ರಿ. ಸೊ ಇದನ್ನ ನೋಡಿ ಕೂಡ ತುಂಬಾನೇ ಖುಷಿ ಆಯಿತು.
ಇಲ್ಲಿ ನಮ್ಮ ಬಸ್ಸು ಒಂದು animals ಮತ್ತೊಂದು animals ಕಡೆ ಹೋಗ್ಬೇಕಾದ್ರೆ ಅಲ್ಲಿ ವಾಚ್ಮನ್ಗಳು ಇರ್ತಿದ್ರಿ. ಸೊ ಆ ವಾಚ್ಮನ್ಗಳ ಹತ್ರ ಒಂದು ದೊಡ್ಡ ದೊಡ್ಡ ಗೇಟ್ ಇದ್ದು ರೀ. ಸೊ ಯಾವಾಗ ಗೇಟ್ ಈ ಥರ ಓಪನ್ ಮಾಡ್ತಿದ್ದು ನೋಡ್ರಿ, ಅವಾಗ ನಾವು ಒಂದು ಪ್ರಾಣಿ ಏರಿಯಾದಿಂದ ಮತ್ತೊಂದು ಪ್ರಾಣಿ ಏರಿಯಾಗೆ ಬರ್ತಿದ್ದು ರೀ. ಸೊ ಅದನ್ನ ನಂಗೆ ವಿಡಿಯೋ ಮಾಡ್ಕೊಳಕ್ಕೆ ನೆನಪಾಗಲಿಲ್ಲ. ಈ tiger ಏನು ದೂರಿಂದ ಸಿಕ್ತ್ರಿ, ಬಟ್ ಎರಡು ಲಯನ್ಸ್ ಇದ್ದು ರೀ. ಎರಡು ಲಯನ್ಸ್ ಮಾತ್ರ ರೋಡ್ ಮೇಲೇನೆ ಬಂದು ಕೂತಿತ್ತು.
ಈ ಎರಡು ಲಯನ್ಸನ್ನು ನೋಡಿ ಬಂದಂಥ ಟೂರಿಸ್ಟ್ ಎಲ್ಲ ಭಾಳ ಖುಷಿ ಆದ್ರಿ. ಪೂರಾ ಕಣ್ ಮುಂದೆನೆ ಬಂದು ಕೂತಿದ್ದು ರೀ. ಈ lion ಮಾತ್ರ ನಿದ್ದೆ ಮಾಡತ್ತಿತ್ರಿ, ಏನು ಮಾಡಿದ್ರು ಮೂಮೆಂಟ್ ಆಗಲಿಲ್ಲ. ಬಟ್ ಆ ಸೈಡ್ ಏನಿತ್ತು ನೋಡ್ರಿ, ಈ ಲಯನು ನಮ್ಮನ್ನು ನೋಡಿ ಒಂಥರ ನಮ್ಮ ಕಡೆನೇ ಬಂದಂಗೆ ನಮ್ಮ ಬಸ್ಸು ಸುತ್ತ ಹಾಕಿ ನಾವು ಲಾಸ್ಟ್ ಸೀಟ್ ಕೂತಿದ್ದು. ಸೊ ಆ ಲಾಸ್ಟ್ ಸೀಟ್ ತನಕ ಬಂದು ನಮ್ಮ ಬಸ್ ಹಿಂದ್ಗಡೆನೆ ನಿಂತು. ಅವಾಗ ನೋಡಿದ್ರೆ ಅದ್ರ ಸೈಜು ಮತ್ತು ಅದು ಎಷ್ಟು ದೊಡ್ಡದದ ಅನ್ನೋದು ನಮ್ಗೆ ಗೊತ್ತಾಗ್ತದೆ. ಸೊ ಈ ಥರ ನಮ್ಮ ಹತ್ರನೇ ಬಂದದಕ್ಕೆ ಅದನ್ನ ನೋಡಿ ಭಾಳ ಖುಷಿ ಆಯ್ತು ರೀ. ಇಲ್ಲಿ ಬಂದು safari ಬಂದದ್ದು ವರ್ತ್ ಅನಿಸ್ತು ನೋಡ್ರಿ ಇಲ್ಲಿ ಈ ಲಯನನ್ನು ನೋಡಿ. ನಾನು ಇದಕ್ಕಿಂತ ಮುಂಚೆ ಲಾಯನ್ಸ್ಗಳನ್ನು ಇಷ್ಟು ಸಮೀಪದಿಂದ ಯಾವಾಗಲೂ ನೋಡಿರಲಿಲ್ಲ ರೀ. ಸೊ ಈ ಥರ ಲಾಯನ್ಸನ್ನು ನೋಡಿ ತುಂಬಾ ಖುಷಿ ಆಯಿತು. ಅದು ನಮ್ಮ ಹತ್ರನೇ ಈ ಥರ ಓಡಾಡ್ತಿತ್ತಲ್ರಿ, ಇದು ನೋಡಿ ಎಲ್ಲ ಟೂರಿಸ್ಟ್ ಮಾತ್ರ ತುಂಬಾ ಖುಷಿಯಿಂದ ಸೈಲೆಂಟಾಗಿ ಅದನ್ನೇ ನೋಡ್ಕೋತ ಕೂತಿದ್ರು ಎಷ್ಟೊತ್ತನ. ಸೊ ಲಾಯನ್ಸಿಗೆ ನಾವು ಈ ಥರ ಬಾಯ್ ಹೇಳಿ ಮುಂದೆ ಹೋದ್ವಿ ರೀ. ಮುಂದೆ ಇಲ್ಲಿ ಓಪನ್ ಆಗಿ ಕಾಡು ಕೋಣಗಳು ಇಟ್ಟಿದ್ರಿ. ಸೊ ಆ ಕಾಡು ಕೋಣಗಳ ಸಂಖ್ಯೆಗಳು ಕೂಡ ಬಹಳ ಇತ್ತು. ಅವ್ರ ಡ್ರೈವರ್ ಹೇಳ್ತಾ ಇದ್ರು, ಸೊ ಯಾವುದೇ ಝೂದಲ್ಲಿ ಇಷ್ಟೊಂದು ಕಾಡು ಕೋಣಗಳ ಸಂಖ್ಯೆ ಇರಲ್ಲ, ಬಟ್ ನಮ್ಮ ಝೂದಲ್ಲಿ ಮಾತ್ರ ತುಂಬ ಇವೆ ಅಂತ ಹೇಳ್ತಾ ಇದ್ರು. ಸೊ ಅದನ್ನ ನೋಡಿ ತುಂಬ ಖುಷಿ ಆಯಿತು. ಇದೇ ಬಸ್ಸಲ್ಲಿ ನಾವು ಹೋಗಿದ್ವಿ ರೀ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ. ಇನ್ನೂ ಯಾರಾದರೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.